ನಮಸ್ಕಾರ, ನಾನು ನಿಮ್ಮ ನಾಣಿ ಬಸವ ಅಕ್ಯೂ ಅಕಾಡೆಮಿಯಿಂದ. ಇವತ್ತು ಈ ಮರ್ಮ ಚಿಕಿತ್ಸೆ ಇದೆಯಲ್ವಾ, ಅದು ಸ್ಟ್ರೆಸ್ಸಿಗೋಸ್ಕರ. ಯಾಕಂದರೆ ಈಗ ಆಲ್ಮೋಸ್ಟ್ 90% ಎಲ್ಲ ಸ್ಟ್ರೆಸ್ಸಲ್ಲೇ ಇರ್ತಾರೆ. ನಾನೇನು ಸ್ಟ್ರೆಸ್ಸಲ್ಲಿ ಇಲ್ಲಪ್ಪ ಅಂತಾರೆ, ಆದರೆ ಸ್ಟ್ರೆಸ್ಸಲ್ಲಿ ಇರ್ತಾರೆ. ಆ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆನ್ ಸ್ಪಾಟಲ್ಲಿ ಜಸ್ಟ್ ಒಂದು 3 ಪಾಯಿಂಟ್ ಹೇಳ್ತೀನಿ, ಅದನ್ನು ಮಸಾಜ್ ಮಾಡ್ಕೊಳ್ಳಿ, ಕಡಿಮೆ ಆಗುತ್ತೆ. ಓಕೆನಾ? ಫಸ್ಟ್ ಪಾಯಿಂಟ್ ಇಲ್ಲಿ, ಓಕೆನಾ? ಜಸ್ಟ್ ಈ ಥರ clock wise, anti clock wise ಈ ಥರ ಮಸಾಜ್ ಮಾಡಿ. ಈ ಕೂದಲು ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿ, ಅದರ ನಂತರ ಇಲ್ಲಿ ಹಣೆ ಹತ್ರ ಎರಡು ಪೂರ್ವ ಮಧ್ಯದಲ್ಲಿ ಕ್ಲೀನಾಗಿ ಮಸಾಜ್ ಮಾಡಿ. ಅದಾದಮೇಲೆ ಹೀಗೆ ಕೆಳಗಡೆಗೆ ಬನ್ನಿ, ಈ ಜಾಗ ಕ್ಲೀನಾಗಿ ಮಸಾಜ್ ಮಾಡಿ. ಇದು ನೀವು 5 ನಿಮಿಷ ಮಸಾಜ್ ಮಾಡಿ, ನಿಮ್ಮ ಸ್ಟ್ರೆಸ್ಸು ಆವಾಗಲೇ ಕಡಿಮೆ ಆಗುತ್ತೆ. ಸೊ ಬಸವ ಅಕ್ಯೂ ಅಕಾಡೆಮಿಲಿ ನಿಮಗೆ ಎಲ್ಲ ರೀತಿಯ ಚಿಕಿತ್ಸೆಗಳು ದೊರೆಯುತ್ತೆ. ಬಟ್ ನಾವು ಕಾಯಿಲೆಗೆ ಅಂಥೇಳಿ ಟ್ರೀಟ್ ಮಾಡಲ್ಲ, ಈ 5 ಎಲಿಮೆಂಟ್ನ ಬ್ಯಾಲೆನ್ಸ್ ಮಾಡ್ತೀವಿ. ಅದು ಮರ್ಮದ ಪ್ರಕಾರ ಇರ್ಬೋದು, ಕಲರ್ ಥೆರಪಿಯಿಂದ ಇರ್ಬೋದು, ಅಥವಾ ನಿಮಗೆ ನಮ್ಮ ಒನ್ ಸೀಡ್ಸ್ ಥೆರಪಿಯಿಂದ ಇರ್ಬೋದು. ಸೊ Basava Acu Academy ಜೊತೆಗೆ ನೀವು ಜಾಯ್ನ್ ಆಗಿ ಆರೋಗ್ಯವಂತರಾಗಿ. ನಮಸ್ಕಾರ.